ಪ್ರೀತಿಯ ಎಲ್ಲ 10ನೇ ತರಗತಿ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ಇಂದು ನಡೆದ ರಾಜ್ಯ ಮಟ್ಟದ ಪ್ರಥಮ ಭಾಷೆ ಕನ್ನಡ ವಾರ್ಷಿಕ ಪರೀಕ್ಷೆ ಈ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಬನ್ನಿ ನೋಡೋಣ. ಅನುಸ್ವರ ವಿಸರ್ಗಗಳನ್ನು ಹೀಗೆನ್ನುವರು. ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಮೊದಲನೇದು, ಅನುಸ್ವರ ವಿಸರ್ಗಗಳನ್ನು ಹೀಗೆನ್ನುವರು. ಅನುನಾಸಿಕ, ವ್ಯಂಜನ, ಯೋಗವಾಹ, ಸ್ವರ. ಸರಿಯಾದ ಉತ್ತರ ಯೋಗವಾಹ. ಎರಡನೇ ಪ್ರಶ್ನೆ, ಲೋಕದೊಳ್ ಎಂಬ ಪದದಲ್ಲಿರುವ ವಿಭಕ್ತಿ ಪ್ರಥಮ, ತೃತೀಯ, ಪಂಚಮಿ, ಸಪ್ತಮಿ. ಸರಿಯಾದ ಉತ್ತರ ಒಳ್ ಬಂದಿದೆ, ಹಾಗಾಗಿ ಸಪ್ತಮಿ ವಿಭಕ್ತಿ ಪ್ರತ್ಯಯ. ಪ್ರಶ್ನೆ 3, ಕಂಗೆಡು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಕಣ್ಣಿನಿಂದ ಪ್ಲಸ್ ಕೆಡು, ಕಂಗೆಡು. ಇದು ಗಮಕ, ದ್ವಿಗು, ಅಂಶಿ, ಕ್ರಿಯಾ. ಸರಿಯಾದ ಉತ್ತರ ಕ್ರಿಯಾ ಸಮಾಸ. ಕೆಡು ಎಂಬ ಕ್ರಿಯಾಪದ ಬಂದಿದೆ, ಹಾಗಾಗಿ ಇದು ಕ್ರಿಯಾ ಸಮಾಸ. ಇನ್ನು ಪ್ರಶ್ನೆ ಸಂಖ್ಯೆ 4, ಯುದ್ಧಕ್ಕೆ ಹೋಗಿರುವ ತನ್ನ ಮಗನ ಕಣ್ಣುಗಳಂತೆಯೇ ಇವೆಯಲ್ಲ ಚಿಹ್ನೆ ಇದೆ. ಇಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆ. ಈ ಚಿಹ್ನೆ ಪ್ರಶ್ನೆಯನ್ನು ಕೇಳುವ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಹಾಕ್ತೀವಿ. ಪೂರ್ಣ ವಿರಾಮ, ಪ್ರಶ್ನಾರ್ಥಕ, ಭಾವಸೂಚಕ, ಅರ್ಧ ವಿರಾಮ. ಸರಿಯಾದ ಉತ್ತರ ಪ್ರಶ್ನಾರ್ಥಕ ಚಿಹ್ನೆ. ಪ್ರಶ್ನೆ ಸಂಖ್ಯೆ 5, ಅನುನಾಸಿಕ ಸಂಧಿಗೆ ಉದಾಹರಣೆಯಾಗಿರುವ ಪದ. ಅಜಂತ, ವಿದ್ಯಾಭ್ಯಾಸ, ಅತ್ಯಾದರ, ಸನ್ಮಾನ. ಅನುನಾಸಿಕ ಅಂದರೆ ವರ್ಗದ ಪ್ರಥಮಾಕ್ಷರಗಳಿಗೆ ಅದೇ ವರ್ಗದ ಕೊನೆಯ ಅಕ್ಷರ ಅಥವಾ ಅನುನಾಸಿಕ ಅಕ್ಷರ ಆದೇಶವಾದರೆ ಅದು ಅನುನಾಸಿಕ ಸಂಧಿ. ಇಲ್ಲಿ ಸತ್ ಪ್ಲಸ್ ಮಾನ, ಸನ್ಮಾನ ಸರಿಯಾದ ಉತ್ತರ. ಇನ್ನು ಪ್ರಶ್ನೆ ಸಂಖ್ಯೆ 6, ಜಾಣತನ ಎಂಬುದು ಈ ವ್ಯಾಕರಣಾಂಶವಾಗಿದೆ. ತದ್ಧಿತಾಂತ ಭಾವನಾಮ, ತದ್ಧಿತಾಂತ ನಾಮ, ತದ್ಧಿತಾಂತಾವ್ಯಯ, ಕೃದಂತ ಭಾವನಾಮ. ಸರಿಯಾದ ಉತ್ತರ ತದ್ಧಿತಾಂತ ಭಾವನಾಮ. ಜಾಣನ ಭಾವ ಜಾಣತನ. ಇನ್ನು ಮುಂದಿನ ಮುಖ್ಯ ಪ್ರಶ್ನೆ ಸಂಬಂಧೀಕರಿಸಿ ಬರೆಯುವಂಥದ್ದು. ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ದೃಷ್ಟಿ, ದಿಟ್ಟಿ, ತಪಸ್ವಿ, ಇದಕ್ಕೆ ತದ್ಭವ ರೂಪ ತವಸಿ. ನಾನು ಪುರುಷಾರ್ಥಕ ಸರ್ವನಾಮ. ಯಾರು ಡ್ಯಾಶ್, ಯಾರು ಎಂಬುದು ಪ್ರಶ್ನಾರ್ಥಕ ಸರ್ವನಾಮ. ಸುಮ್ಮನೆ ಸಾಮಾನ್ಯಾರ್ಥ ಕಾವ್ಯ ಸರಸರಣೆ ಡ್ಯಾಶ್. ಅವ್ಯಯಗಳಲ್ಲಿ ಕೇಳಿರುವಂಥದ್ದು. ಸುಮ್ಮನೆ ಸಾಮಾನ್ಯಾರ್ಥ ಕಾವ್ಯ ಸರಸರಣೆ ಅಂತಂದರೆ ಇದು ಅನುಕರಣಾವ್ಯಯ. ಅನುಕರಣಾವ್ಯಯ ಸರಿಯಾದ ಉತ್ತರ. ಸಕ್ಕಾರಿ, ಸಕ್ಕರೆ ಈ ಎರಡು ಪದಗಳಿರುವ ಸಂಬಂಧ ಗ್ರಾಂಥಿಕ ಮತ್ತು ಗ್ರಾಮ್ಯ ಭಾಷೆ. ಇದು ಗ್ರಾಂಥಿಕ, ಇದು ಗ್ರಾಮ್ಯ ಭಾಷೆ. ಕಳುವ್ಯಾರೆ ಡ್ಯಾಶ್, ಈ ಗ್ರಾಮ್ಯ ಭಾಷೆಗೆ ಗ್ರಾಂಥಿಕ ಏನು? ಇದಕ್ಕೆ ಕಳುಹಿಸಿದ್ದಾರೆ.
ನೆಕ್ಸ್ಟ್, ಒಂದು ವಾಕ್ಯದ ಪ್ರಶ್ನೆಗಳು. ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಶಾನುಭೋಗರ ಬ್ರಹ್ಮಾಸ್ತ್ರ ಖಿರ್ದಿ ಪುಸ್ತಕ. ಶಿವಾನುಭವ ಶಬ್ದಕೋಶ ಕೃತಿ ಬರೆದವರು ಯಾರು? ಶಿವಾನುಭವ ಶಬ್ದಕೋಶ ಕೃತಿ ಬರೆದವರು ಫ ಗು ಹಳಕಟ್ಟಿಯವರು. ಶಬರಿ ರಾಮಲಕ್ಷ್ಮಣರಿಗಾಗಿ ಏನನ್ನು ಸಂಗ್ರಹಿಸಿದಳು? ಶಬರಿ ರಾಮಲಕ್ಷ್ಮಣರಿಗಾಗಿ ಹೂ, ಹಣ್ಣು, ಹಂಪಲು ಹಾಗೂ ಮಧುಪರ್ಕವನ್ನು ಸಂಗ್ರಹಿಸಿದಳು. ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳಲು ಕಾರಣವೇನು? ಕಾರಣ, ಮೊದಲಿನಂತೆ ಸಲಿಗೆ ಕೊಟ್ಟರೆ ಕೆಟ್ಟು ಹೋಗುತ್ತಾರೆ ಎಂದು ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳುತ್ತಾನೆ. ದುರ್ಯೋಧನನು ಯಾರಿಬ್ಬರನ್ನು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ಹೇಳಿದನು? ತನ್ನ ಪ್ರೀತಿಯ ತಮ್ಮ ಮತ್ತು ಸ್ನೇಹಿತನನ್ನು ಕೊಂದಂತಹ ಪಾರ್ಥ ಭೀಮರು. ಪಾರ್ಥ ಮತ್ತು ಭೀಮ. ಪಾರ್ಥ ಅಂದರೆ ಅರ್ಜುನ. ಮುನಿಸುತ್ತರು ಲವನು ಕುದುರೆಯನ್ನು ಕಟ್ಟಿದ್ದನ್ನು ಕಂಡು ಹೆದರಲು ಕಾರಣವೇನು? ಕುದುರೆ ರಾಜರ ಕುದುರೆಯಾಗಿದೆ, ಅವರು ಬಂದು ಹೊಡೆಯುತ್ತಾರೆ ಎಂದು ಮುನಿಸುತ್ತರು ಹೆದರಿದರು. ದುಡ್ಡಿನ ಪೈತ್ಯ ಅಡರಿದವರಿಗೆ ಯಾವುದು ಕ್ಷುದ್ರವಾಗಿ ಕಾಣುತ್ತದೆ? ದುಡ್ಡಿನ ಪೈತ್ಯ ಅಡರಿದವರಿಗೆ ಜಗತ್ತು ಕ್ಷುದ್ರವಾಗಿ ಕಾಣುತ್ತದೆ. ಕವಿಕೃತಿ ಪರಿಚಯ. ಎಂ ಮರಿಯಪ್ಪ ಭಟ್ಟರವರು 1906 ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ ಗ್ರಾಮದಲ್ಲಿ ಜನಿಸುತ್ತಾರೆ. ಇವರು ಬರೆದಿರುವಂತಹ ಕೃತಿಗಳೆಂದರೆ ಕನ್ನಡ ಸಂಸ್ಕೃತಿ, ಅಭಿನವ ಮಂಗರಾಜನ ನಿಘಂಟು, ಛಂದಸ್ಸಾರ, ತುಳು ಇಂಗ್ಲಿಷ್ ನಿಘಂಟು ಇತ್ಯಾದಿ. ಇವರಿಗೆ ಬಂದಿರುವಂಥ ಪ್ರಶಸ್ತಿಗಳೆಂದರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಗೌರವ ಡಿಲಿಟ್ ಪ್ರಶಸ್ತಿ ಮುಂತಾದವು. ಇನ್ನು ಕುಮಾರವ್ಯಾಸದ್ದು 1430 ಗದಗ ಜಿಲ್ಲೆಯ ಕೋಳಿವಾಡ. ಇವರು ಬರೆದಿರುವಂತಹ ಕೃತಿಗಳು ಕರ್ನಾಟ ಭಾರತ ಕಥಾಮಂಜರಿ ಮತ್ತು ಐರಾವತ. ಇದೇ ಕೃತಿಗೆ ಕನ್ನಡ ಭಾರತ, ಗದುಗಿನ ಭಾರತ, ಕುಮಾರವ್ಯಾಸ ಭಾರತ ಎಂಬ ಹೆಸರುಗಳು ಇವೆ. ಇನ್ನು ಇವರಿಗಿರುವಂತಹ ಬಿರುದು ನೋಡೋದಾದರೆ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಮತ್ತು ಇವರ ಆರಾಧ್ಯ ದೈವ ಗದುಗಿನ ವೀರನಾರಾಯಣ. ವ್ಯಾಸರು ಬರೆದಿರುವಂತಹ ಮಹಾಭಾರತವನ್ನು ಇವರು ಕನ್ನಡದಲ್ಲಿ ಬರೆದಿದ್ದರಿಂದ ಇವರು ನಾರಾಯಣಪ್ಪ ಎಂಬ ಹೆಸರು ಇರ್ತದೆ ಇವರಿಗೆ ಮೂಲದಲ್ಲಿ. ಇವರು ತಮ್ಮ ಹೆಸರನ್ನು ತಾವೇ ಕುಮಾರವ್ಯಾಸ, ಕುಮಾರನ ವ್ಯಾಸನ ಮಗ ಎಂದು ತಮ್ಮನ್ನು ತಾವೇ ಹೇಳಿಕೊಳ್ಳುತ್ತಾರೆ. ಇನ್ನು ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಇದಕ್ಕೆ ಲಘು ಗುರು ಒಂದೇ ಸಾಲು ಕೊಟ್ಟಿದ್ದಾರೆ, ಹಾಗಾಗಿ ಇದು ವೃತ್ತ. ಇದಕ್ಕೆ ಲಘು ಗುರುಗಳನ್ನು ಗುರುತಿಸಬೇಕು. ಲಘು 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 ಗುರು ಲಘು ಗುರು ಲಘು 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 ಗುರು ಲಘು ಲಘು ಗುರು ಲಘು ಲಘು ಗುರು ಲಘು ಗುರು ಲಘು ಗುರು. ಮೂರು ಮೂರು ಅಕ್ಷರಕ್ಕೆ ಗಣ ವಿಭಾಗ ಮಾಡಬೇಕು. 1 2 3 1 2 3 1 2 3 1 2 3 1 2 3 1 2 3 1 2 3. ಮೊದಲಲ್ಲಿ ಪ್ರಾರಂಭದಲ್ಲಿ 4 ಲಘುಗಳು ಬಂದರೆ ಅದು ಚಂಪಕಮಾಲ ವೃತ್ತ, ಚಂಪಕಮಾಲ ವೃತ್ತ. ಇದು ನಗಣ, ಇದು ಜಗಣ, ಭಗಣ, ಜಗಣ, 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 ರಗಣ. ನಜ ಭಜ ಜ ಜರ ಬಣ ಗಣಗಳು ಬಂದರೆ ಚಂಪಕಮಾಲ ವೃತ್ತ. ಇನ್ನು ಮಾರಿಗೌತಣವಾಯಿತು ನಾಳಿನ ಭಾರತವು ಅಲಂಕಾರವನ್ನು ಹೆಸರಿಸಿ. ಇದರಲ್ಲಿ ಉಪಮೇಯ, ನಾಳಿನ ಭಾರತ ಯುದ್ಧ, ನಾಳಿನ ಭಾರತ ಯುದ್ಧ. ಉಪಮಾನ ಮಾರಿಗೆ ಔತಣ, ಮಾರಿಗೆ ಔತಣ. ಇಲ್ಲಿ ಸಮನ್ವಯ ಬರೆಯುವಂಥದ್ದು. ಸಮನ್ವಯ ಇಲ್ಲೇ ಬರೆದು ತೋರಿಸ್ತೀನಿ, ಶಾರ್ಟ್ ಫಾರ್ಮಲ್ಲಿ ಬರಿತೀನಿ. ಉಪಮೇಯವಾದ ನಾಳಿನ ಭಾರತ ಯುದ್ಧ ಮತ್ತು ಉಪಮಾನವಾದ ಮಾರಿಗೆ ಔತಣ ಈ ಎರಡರ ನಡುವೆ ಅಭೇದವಾಗಿ ಕಲ್ಪಿಸಲಾಗಿದೆ. ಅಭೇದವಾಗಿ ಕಲ್ಪಿಸಲಾಗಿದೆ. ಆದ್ದರಿಂದ ಇದು ರೂಪಕಾಲಂಕಾರ. ಲಕ್ಷಣ ಬರೆಯುವಂಥದ್ದು ಎರಡು ವಸ್ತುಗಳ ನಡುವೆ ಅಭೇದ ಕಲ್ಪನೆ. ಇನ್ನು ಗಾದೆ ಮಾತು ಕೊಟ್ಟಿದ್ದಾರೆ, ಆಳಾಗಬಲ್ಲವನು ಅರಸಾಗಬಲ್ಲನು, ಒಗ್ಗಟ್ಟಿನಲ್ಲಿ ಬಲವಿದೆ. ಅದಾದ ಮೇಲೆ ಸಂದರ್ಭಗಳು, ಶಿಕ್ಷಣಕ್ಕಾಗಿ ಶಿಕ್ಷಣ ಇರಬೇಕು. ಈ ಹೇಳಿಕೆ ಬರುವಂಥದ್ದು ಜಯಪ್ಪ ಗೌಡರವರು ಬರೆದಿರುವ ಭಾಗ್ಯ ಶಿಲ್ಪಿಗಳು. ಈ ಮಾತನ್ನು ವಿಶ್ವೇಶ್ವರಯ್ಯ ಹೇಳುವ ಮಾತು. ಪ್ರವಾಸವು ಶಿಕ್ಷಣದ ಒಂದು ಭಾಗವಾಗಿದೆ. ಇದು ವಿಕೃ ಗೋಕಾಕ್ರವರು ಬರೆದಿರುವಂಥದ್ದು ಲಂಡನ್ ನಗರ. ಇದು ಬೇಕನ್ರವರು ಹೇಳಿರುವ ಮಾತನ್ನು ಇಲ್ಲಿ ಪ್ರಸ್ತಾಪ ಮಾಡಿರುವುದು. ವಿದ್ಯಾರ್ಥಿಗಳಾಗಿ ಯೋಧಂ ಕಲ್ವೆ ಮೆಂಬಳ್ತಿಯೋಳ್ ಬಂದಿರಪ್ಪುಡೆ. ಇದು ಶಿವಕೋಟ್ಯಾಚಾರ್ಯರವರು ಬರೆದಿರುವಂಥದ್ದು. ಅಗ್ನಿಭೂತಿ ಮತ್ತು ವಾಯುಭೂತಿಯರ ಕತೆ. ಇದು ಈ ಮಾತನ್ನು ಹೇಳಿರುವಂಥದ್ದು ಅಗ್ನಿಭೂತಿ ಮತ್ತು ವಾಯುಭೂತಿ ತನ್ನ ಮಾವನಾದ ಸೂರ್ಯಮಿತ್ರನಿಗೆ ಹೇಳುವಂತಹ ಮಾತು. ಸಾರ್ವಭೌಮರ ನೆತ್ತಿಯ ಕುಕ್ಕಿ, ಗರಿ ಎಂಬ ಕವನ ಸಂಕಲನ, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಬೇಂದ್ರೆಯವರು ಬರೆಯುವಂಥದ್ದು. ಗಿಳಿಯದೆ ಬಣ್ಣದ ನೋಟ, ಪಕ್ಷಿ ಕಾಶಿ ಕವನ ಸಂಕಲನ, ಹಸುರು ಪದ್ಯ ಕುವೆಂಪುರವರು ಬರೆದಿರುವಂಥದ್ದು.
ಇದು ಜೈಮಿನಿ ಭಾರತ ಕೃತಿ, ವೀರಲವ ಪದ್ಯ, ಲಕ್ಷ್ಮೀಶ ಬರೆದಿರುವಂಥದ್ದು. ಇನ್ನು ಪದ್ಯಭಾಗ, ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ. ಅಂತೆಂಬನಾರ್ಗೆ ಪಿರಿದುಂ ಭ್ರಾಂತುದಲೇಂ ದ್ರೋಣನೆಂಬನೇಂ ಪಾರ್ವನೆ ಪೇಳೆಂತೆನಗೆ ಕೆಳೆಯನೆ ನೂಂಕಂತಪ್ಪ ನಾನರಿಯನೆಂದು ಸಭೆಯೊಳ್ ನುಡಿದವು. ಅಥವಾ ಒಡವೆಯ ನರ್ತಿಗಿತ್ತೆ ನವನೀತಳಮಂ ಗುರುಗಿತ್ತೆ ನೀಗಳೊಂದಡಕೆಯಂ ಇಲ್ಲ ಕೈಯೊಳೆರೆದಂ ಶ್ರುತಪಾರಾಗನೆಂತು ಸಂತಸಂ ಬಡಿಸುವೆನ್ ಇನ್ನಿದೊಂದು ಧನುರ್ವಿರ್ದುದು ದಿವ್ಯ ಶರಾಳಿ ಇರ್ದುದಿ ಇಲ್ಲೊಡಮೆ ಸಮಂತು ಪೇಳ್ ಆವರೊಳ್ ಆವುದ ನೀವುದೋ ಕುಂಭ ಸಂಭವಂ. ಇದು ಪದ್ಯ. ಮುಂದಿನ ಭಾಗ ಸಾರಾಂಶವನ್ನು ಬರೆಯೋದು. ಕೆಳಗಿನ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೆಯಿರಿ. ಈ ಪದ್ಯವನ್ನು ಆಯ್ಕೆ ಬರೀಬೇಕಾಗತ್ತೆ. ಇದನ್ನು BS Gadagi ಮಠರವರು ಸಂಪಾದಿಸಿರುವ ಹಲಗಲಿ ಬೇಡರು ಎಂಬ ಪದ್ಯಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಬ್ರಿಟಿಷರು ಇವರಿಗೆ ನಿಶಸ್ತ್ರೀಕರಣವನ್ನು ವಿಧಿಸಿ ಇವರ ಹತ್ರ ಇರುವಂತಹ ಶಸ್ತ್ರಾಸ್ತ್ರಗಳನ್ನು ಕೊಡಬೇಕು ಅಂತ ಹೇಳಿದಾಗ ಇವರು ಯಾರೂ ಕೂಡ ಕೊಡೋದಿಲ್ಲ. ಆಗ ಅಲ್ಲಿ ಹೆಬಲಾಕ ಸಾಹೇಬ ಬಂದು ಬುದ್ಧಿ ಮಾತು ಹೇಳಕ್ಕೆ ಬರ್ತಾನೆ. ಆವಾಗ ಜಡಗ ಹೇಳುತ್ತಾನೆ, ಇವರು ಹೊಡೀರಿ ಇವ್ರನ್ನ, ಪೂರ ಘಾತಕರು ಇವರು, ವಿಶ್ವಾಸಘಾತಕರು, ಅವರಿಗೆ ನಾವು ದ್ರೋಹ ಮಾಡುವಂಥವ್ರು, ಘಾತಕರಂದರೆ ಘಾತಕ ಕೆಲಸವನ್ನು ಮಾಡುವಂಥವ್ರು ಇವರು, ನಮಗೆ ನಂಬಿಕೆ ಇಲ್ಲ, ನಮಗೆ ಪಿತೂರ, ನಮ್ಮಲ್ಲೇ ಒಂದು ಯಾವುದೋ ಒಂದು ಒಳ ಸಂಚನ್ನು ಮಾಡ್ತಾ ಇದ್ದಾರೆ, ಹಾಗಾಗಿ ಇವರು ನಾವು ನಂಬುವುದು ಬೇಡ, ಇವರು ನಮ್ಮನ್ನು ಮೋಸ ಮಾಡ್ತಾರೆ, ನಮ್ಮ ಮೋಸ ಮಾಡಿ ನಮ್ಮ ದೇಶವನ್ನು ಗೆಲ್ಲುತ್ತಾರೆ, ಮುಂದೆ ನಮಗೆ ಘೋರ ಇದೆ, ಮುಂದೆ ನಮಗೆ ಅತ್ಯಂತ ಕಠೋರವಾದಂತಹ ಒಂದು ಆಪತ್ತು ಬರ್ತದೆ, ಹಾಗಾಗಿ ಇವರು ನಾವು ಅಷ್ಟು ಸುಲಭವಾಗಿ ನಂಬುವುದು ಬೇಡ ಎಂದು ಅಂದು ಹೊಡೆದಾನು ಒಂದು ಗುಂಡಿಗೆ ಆದ ಸಾಹೇಬನ ಟಾರ. ಆವಾಗ ಈ ರೀತಿ ಹೇಳ್ತಾ ಜಡಗ ಒಂದು ಗುಂಡನ್ನು ಹಾಕ್ತಾನೆ, ಗುಂಡನ್ನು ಹೊಡಿತಾನೆ. ಆವಾಗ ಆ ಸಾಹೇಬನ ಠಾರ ಆಗತ್ತೆ. ಠಾರ ಅಂತಂದರೆ ನಾಶ ಆಗ್ತದೆ. ಇಲ್ಲಿರುವಂತಹ ನಾವು ಮೌಲ್ಯವನ್ನು ನಾವು ನೋಡೋದಾದರೆ ಬ್ರಿಟಿಷರ ಕ್ರೌರ್ಯ ಯಾವ ರೀತಿ ಇತ್ತು, ದೌರ್ಜನ್ಯ ಯಾವ ರೀತಿ ಇತ್ತು, ಅವರು ಮೋಸ ಮಾಡುವಂತಹ ರೀತಿ ಮತ್ತು ಹಲಗಲಿಯ ಬೇಡರ ದೇಶ ಪ್ರೇಮ ಹಾಗೂ ತಮ್ಮ ಪ್ರಾಣವನ್ನು ಹೇಗೆ ಅರ್ಪಣೆ ಮಾಡಿದರು ಎಂಬುದು ಇಲ್ಲಿನ ಮೌಲ್ಯವಾಗಿದೆ. ಅದಾದ ಮೇಲೆ ಎಂಟತ್ತು ವಾಕ್ಯದ ಪ್ರಶ್ನೆ, ಇದು ಯುದ್ಧ ಪಾಠದಲ್ಲಿ ಬಂದಿರುವಂಥದ್ದು ಮತ್ತು ಇನ್ನೊಂದು ಸಂಕಲ್ಪ ಗೀತೆ ಪದದಲ್ಲಿ ಬಂದಿರುವಂಥದ್ದು. ಇನ್ನು ಮುಂದಕ್ಕೆ ಗದ್ಯ ಭಾಗವನ್ನು ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯುವಂಥದ್ದು. ಇಲ್ಲಿರುವಂತಹ ಪ್ರಶ್ನೆಗಳು, 19ನೇ ಶತಮಾನದಲ್ಲಿ ಕನ್ನಡದ ಸ್ಥಿತಿ ಹೇಗಿತ್ತು? ಕನ್ನಡದ ಹುಲಿ ಎನಿಸಿದ ಚನ್ನಬಸಪ್ಪನವರು ಡೆಪ್ಯೂಟಿ ಎಜುಕೇಷನಲ್ ಇನ್ಸ್ಪೆಕ್ಟರ್ ಆಗಿ ಸಲ್ಲಿಸಿದ ಸೇವೆಯನ್ನು ಬರೆಯಿರಿ. ಮೊದಲನೇ ಪ್ರಶ್ನೆಗೆ ಉತ್ತರ ನೋಡಿ, ಇಲ್ಲಿಂದ ಬರೀಬೇಕಾಗ್ತದೆ. 19ನೇ ಶತಮಾನದಲ್ಲಿ ಕನ್ನಡಕ್ಕೆ ಕಷ್ಟಕಾಲ ಒದಗಿರಲು ಅದರ ಬೆನ್ನಟ್ಟಿ ಹೋರಾಡಿದವರು ಡೆಪ್ಯೂಟಿ ಚನ್ನಬಸಪ್ಪನವರು. ಆಗ ಅನ್ಯ ಭಾಷೆಗಳು ಕನ್ನಡ ಭಾಷೆ ಕತ್ತನ್ನು ಹಿಸುಕುತ್ತಲಿದ್ದವು. ಓದು, ಬರಹ, ಮಾತು, ಕತೆಗಳಲ್ಲಿ ಕನ್ನಡವನ್ನು ಬಳಸುವುದು ಅಗೌರವವೆಂದು ಕನ್ನಡಿಗರೇ ಭಾವಿಸುತ್ತಿದ್ದರು. ಉತ್ತರ ಕರ್ನಾಟಕದಲ್ಲಿ ಕನ್ನಡ ಶಾಲೆ ಒಂದೂ ಇರಲಿಲ್ಲ. ಇದರಿಂದಾಗಿ ತನ್ನ ದೇಶದಲ್ಲಿಯೇ ಕನ್ನಡ ಭಾಷೆ ಪರದೇಶಿ ಮಗನಂತೆ ಬದುಕುತ್ತಲಿದ್ದಿತು. ಇಲ್ಲಿವರೆಗೂ ನಾವು ಈ ಪ್ರಶ್ನೆಗೆ ಉತ್ತರ ಬರೀಬೇಕಾಗುತ್ತೆ, ಮೊದಲನೇ ಪ್ರಶ್ನೆಗೆ. ಇನ್ನು ಕನ್ನಡದ ಹುಲಿ ಎನಿಸಿದ ಚನ್ನಬಸಪ್ಪನವರು ಡೆಪ್ಯೂಟಿ ಎಜುಕೇಷನ್ ಇನ್ಸ್ಪೆಕ್ಟರ್ಗೆ ಆಗಿ ಸೇವೆ ಸಲ್ಲಿಸಿದವರನ್ನು ಬರೆಯಿರಿ. ಇದಕ್ಕೆ ಉತ್ತರ ಇಲ್ಲಿಂದ ಬರೀಬೇಕು. 1866ರಲ್ಲಿ ಚನ್ನಬಸಪ್ಪನವರು ಡೆಪ್ಯೂಟಿ ಎಜುಕೇಷನಲ್ ಇನ್ಸ್ಪೆಕ್ಟರ್ ಆಗಿ ಮರಣ ಪ್ರಯತ್ನ ಎಂದರೆ 1881ರವರೆಗೂ ಆ ಹುದ್ದೆಯಲ್ಲಿಯೇ ನಿಂತು ಕನ್ನಡಕ್ಕೆ ಇನ್ನೂ ಘನವಾದ ಸೇವೆ ಸಲ್ಲಿಸಿದರು. ಹೀಗಾಗಿ ಧಾರವಾಡ ಚನ್ನಬಸಪ್ಪ ಎನ್ನುವುದಕ್ಕೆ ಬದಲು ಡೆಪ್ಯೂಟಿ ಚನ್ನಬಸಪ್ಪ ಎಂಬ ಹೆಸರೇ ಪ್ರಚಾರ ಪಡೆಯಿತು. ಚನ್ನಬಸಪ್ಪನವರು ಹಳ್ಳಿ ಪಟ್ಟಣ ಸಂಚರಿಸಿ ಕನ್ನಡವನ್ನೇ ಶಾಲೆಯಲ್ಲಿ ಕಲಿಸಲು, ವ್ಯವಹಾರದಲ್ಲಿ ಬಳಸಲು ಸಾರ್ವಜನಿಕರಿಗೆ, ಶಿಕ್ಷಕರಿಗೆ ಪ್ರಾರ್ಥಿಸಿದರು, ಪ್ರೋತ್ಸಾಹಿಸಿದರು. ಅವರ ಪ್ರಯತ್ನದ ಫಲವಾಗಿ 1855ರಲ್ಲಿ ಬೆಳಗಾವಿ, ಬಿಜಾಪುರ, ಧಾರವಾಡದಲ್ಲಿ 1, 3, 9, 12 ಇದ್ದ ಕನ್ನಡ ಶಾಲೆ 1882ರ ವೇಳೆಗೆ 166, 150, 241ಕ್ಕೆ ಏರಿತು. ಕನ್ನಡ ಪಂಡಿತರಿಂದ ಒಳ್ಳೆಯ ಪಠ್ಯಪುಸ್ತಕಗಳನ್ನು ಬರೆಯಿಸಿದರು. ಇಲ್ಲಿವರೆಗೂ ಬರೀಬೇಕಾಗತ್ತೆ ಎರಡನೇ ಪ್ರಶ್ನೆಗೆ ಉತ್ತರ. ಇನ್ನು ಪತ್ರ, ನಿಮ್ಮನ್ನು ಮಧುಗಿರಿ ಸರ್ಕಾರಿ ಪ್ರೌಢಶಾಲೆಯ ವೆಂಕಟೇಶ ಎಂದು ಭಾವಿಸಿಕೊಂಡು ಶಾಲೆಗೆ ಕುಡಿಯುವ ನೀರಿನ ಸೌಲಭ್ಯ ಒದಗಿಸಿಕೊಳ್ಳುವಂತೆ ಕೋರಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಿಗೆ ಪತ್ರವನ್ನು ಬರೆಯಿರಿ. ಬಹಳ ಸುಲಭವಾಗಿ ಅದನ್ನು ಅಂಕ ಗಳಿಸ್ಕೊಳ್ಬಹುದು. ಇಂದ ಯಾರಿಂದ? ವೆಂಕಟೇಶ್. ವೆಂಕಟೇಶ್ ಯಾವ ಶಾಲೆ? ಸರ್ಕಾರಿ ಪ್ರೌಢಶಾಲೆ. ಆ ಸರ್ಕಾರಿ ಪ್ರೌಢಶಾಲೆ ಎಲ್ಲಿದೆ? ಮಧುಗಿರಿ. ಇಲ್ಲಿಗೆ ಇಂದ ಮುಗೀತು. ರವರಿಗೆ ಅಧ್ಯಕ್ಷರು, ಜಿಲ್ಲಾ ಪಂಚಾಯಿತಿ ಮಧುಗಿರಿ, ರವರಿಗೆ ಮುಗೀತು. ಮಾನ್ಯರಾದ ಮೇಲೆ ವಿಷಯ ಇಲ್ಲಿಂದ ಇಲ್ಲಿಗೆ ಬರೀಬೇಕು. ಶಾಲೆಗೆ ಕುಡಿಯುವ ನೀರಿನ ಸೌಲಭ್ಯ ಒದಗಿಸುವಂತೆ ಕೋರಿ. ಇನ್ನು ಪತ್ರದ ಒಡಲು, ವೆಂಕಟೇಶ್ ಆದ ನಾನು ತಮ್ಮಲ್ಲಿ ತಿಳಿಸುವುದೇನೆಂದರೆ, ನಮ್ಮ ಶಾಲೆಯಲ್ಲಿ ಸುಮಾರು 400ರಿಂದ 500 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡುತ್ತಿದ್ದು ಕುಡಿಯುವ ನೀರಿನ ವ್ಯವಸ್ಥೆ ಇರುವುದಿಲ್ಲ. ಹಾಗಾಗಿ ತಾವು ಆದಷ್ಟು ಬೇರೆ ನೀರನ್ನು ಕುಡಿಯೋದ್ರ ಮೂಲಕ ನಮ್ಮ ಮಕ್ಕಳೆಲ್ಲರೂ ಕೂಡ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ಹಾಗಾಗಿ ಇದನ್ನು ತಪ್ಪಿಸೋದಕ್ಕಾಗಿ ತಾವು ಆದಷ್ಟು ಬೇಗ ನಮ್ಮ ಶಾಲೆಯಲ್ಲಿ ಕುಡಿಯುವ ನೀರಿನ ಸೌಲಭ್ಯವನ್ನು ಒದಗಿಸಿಕೊಡಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳು. ಇಂತಿ ತಮ್ಮ ವಿಶ್ವಾಸಿ ವೆಂಕಟೇಶ. ಸೈನ್ ಮಾಡಬೇಕು. ಮತ್ತು ಇಂದಾಗೆ ನೇರವಾಗಿ ಇಲ್ಲಿ ದಿನಾಂಕ ಮತ್ತು ಸ್ಥಳವನ್ನು ಬರೆದ್ರೆ ಮುಗೀತು. ಅಥವಾ ನಿಮ್ಮನ್ನು ತುಮಕೂರಿನ ನಿವಾಸಿ ಭರತ ಎಂದು ಭಾವಿಸಿಕೊಂಡು ನಿಮ್ಮ ಮುಂದಿನ ವಿದ್ಯಾಭ್ಯಾಸದ ಯೋಜನೆ, ಜೀವನದ ಗುರಿ ಬಗ್ಗೆ ತಿಳಿಸಿ ಬೆಂಗಳೂರಿನಲ್ಲಿ ವಾಸವಾಗಿರುವ ಸತ್ಯ ಎಂಬ ಹೆಸರಿನ ಗೆಳೆಯನಿಗೆ ಪತ್ರ ಬರೀರಿ. ರೈಟ್ ಸೈಡಲ್ಲಿ ಬರೀಬೇಕು. ಇಂದ ಭರತ, ಭರತಂದು ಯಾವರು? ತುಮಕೂರು. ಅಲ್ಲೇ ದಿನಾಂಕವನ್ನು ಬರೀಬೇಕು. ಅದಾದಮೇಲೆ ಇದು ಸಂಬೋಧನೆ ಪದ ಹೇಳಬೇಕು. ಪ್ರೀತಿಯ ಗೆಳೆಯನಿಗೆ ಸತ್ಯ, ನಾನು ಮಾಡುವಂಥ ನಮಸ್ಕಾರಗಳು. ನಾನು ಇಲ್ಲಿ ಬಹಳಷ್ಟು ಚೆನ್ನಾಗಿ ವಿದ್ಯಾಭ್ಯಾಸನ ಮಾಡ್ತಾಯಿದ್ದೇನೆ. ಮುಂದಿನ ಪರೀಕ್ಷೆಗೆ, ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಬಹಳಷ್ಟು ಚೆನ್ನಾಗಿ ಯೋಜನೆಗಳನ್ನು ಹಾಕ್ಕೊಂಡು, ಮತ್ತು ನಾನು ಯಾವ ಕಾಲಕ್ಕೆ ಯಾವುದನ್ನು ಓದಬೇಕು ಎಂಬುದಾಗಿ ನಾನು ಒಂದು ಯೋಜನೆಯನ್ನು ಹಾಕ್ಕೊಂಡು ಅದರ ಪ್ರಕಾರ ನಾನು ಓದ್ತಾ ಇದ್ದೇನೆ. ಮುಂದೆ ನಾನು ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡೇ ಮಾಡ್ತೀನಿ ಎಂಬ ನಂಬಿಕೆ ನನಗಿದೆ. ಇದನ್ನು ನಿನಗೆ ಹೇಳಲು ನನಗೆ ತುಂಬ ಸಂತೋಷ ಆಗುತ್ತಿದೆ ಎಂದು ಅದನ್ನು ಕಂಪ್ಲೀಟ್ ಮುಗಿಸಿ ಅದರ ಕೆಳಗಡೆ ಇಂತಿ ನಿನ್ನ ಗೆಳೆಯ ಭರತ ಅಂತ ಬರೆದು ಈ ಕಡೆ ಎಡಗಡೆ ಬರೀಬೇಕಾಗತ್ತೆ. ತಮ್ಮ ರವರಿಗೆ ಸತ್ಯ ಬೆಂಗಳೂರು ಇದನ್ನು ಬರೆದ್ರೆ ಇದು ಮುಗೀತದೆ ವೈಯಕ್ತಿಕ ಪತ್ರ. ಇನ್ನು ಕೊನೆಯದಾಗಿ ಕೆಳಗಿನ ಯಾವುದಾದ್ರೂ ಒಂದು ವಿಷಯಕ್ಕೆ 15 ವಾಕ್ಯಗಳಿಗೆ ಕಡಿಮೆ ಇರದಂತೆ ಪ್ರಬಂಧ ಬರೆಯಿರಿ. ನೈಸರ್ಗಿಕ ವಿಪತ್ತು ನಿರ್ವಹಣಾ ಕಾರ್ಯದಲ್ಲಿ ತಂತ್ರಜ್ಞಾನದ ಮಹತ್ವ ಅಥವಾ ತ್ಯಾಜ್ಯ ವಸ್ತು ನಿರ್ವಹಣೆ. ತ್ಯಾಜ್ಯ ವಸ್ತು ನಿರ್ವಹಣೆಯನ್ನು ಭಾಳ ಸುಲಭವಾಗಿ ಬರೆಯಬಹುದು. ಎಲ್ಲ ಮಕ್ಕಳು ಇವತ್ತಿನ ಪರೀಕ್ಷೆಯನ್ನು ಚೆನ್ನಾಗಿ ಬರೆದಿದ್ದೀರ ಅಂಥೇಳಿ ಭಾವಿಸ್ತೀನಿ. ನಾವು ಈ 10ನೇ ತರಗತಿಗೆ ಸಂಬಂಧಪಟ್ಟಂತೆ ಅನೇಕ ವಿಡಿಯೋಗಳನ್ನು ನನ್ನ ಚಾನಲನ್ನು ಹಾಕಿದ್ದೆ. ಆ ಚಾನಲಲ್ಲಿ ಹಾಕಿರುವಂಥ ಕೆಲವೊಂದು ಪ್ರಶ್ನೆಗಳು ತಮಗೆ ಭಾಳಷ್ಟು ಉಪಯುಕ್ತವಾಗಿದೆ ಅಂತೇಳಿ ಭಾವಿಸ್ತೀನಿ. ಅನೇಕ ಪ್ರಶ್ನೆಗಳು ಬಂದಿದ್ದವು ಕೂಡ ಇದು ನಿಮಗೆ ಉಪಯುಕ್ತವಾಗಿದೆ ಅಂಥೇಳಿ ನಾನು ಭಾವಿಸ್ತೇನೆ. ಎಲ್ಲ ಮಕ್ಕಳಿಗೂ ಧನ್ಯವಾದಗಳು ನನ್ನ ವಿಡಿಯೋವನ್ನು ನೋಡಿ ನನ್ನಿಂದ ಒಂದಷ್ಟು ಸಹಾಯವನ್ನು ಪಡೆದುಕೊಂಡಿದ್ದಕ್ಕಾಗಿ. ಇದು ಕೂಡ ತಮಗೆ ಅನುಕೂಲವಾಗ್ತದೆ ಅಂಥೇಳಿ ಭಾವಿಸ್ತೇನೆ. ಯಾರು ಇದುವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪ್ಲೀಸ್ ನೀವು ನನ್ನ ಚಾನಲನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ನನ್ನ ರಾಮಚಂದ್ರ ಸಿ ಎಂಬ ಫೇಸ್ಬುಕ್ ಚಾನಲನ್ನು ಕೂಡ ಫಾಲೋ ಮಾಡಿ ಮತ್ತು ನನ್ನ ಇನ್ಸ್ಟಾಗ್ರಾಮನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ತಮಗೆಲ್ಲರೂ ಕೂಡ ಧನ್ಯವಾದಗಳು. ನಮಸ್ಕಾರ.